ಮಾಯಾ, ಕೋಡ್ ಎಂದರೇನು ಎಂದು ಇವಾಗ ನನಗೆ ಅರ್ಥವಾಯಿತು. ಕೋಡ್ ಬರೆಯಲು ಪ್ರಾರಂಭಿಸಲು ನಾನು ಕಾಯುತ್ತಿದ್ದೇನೆ, ಆದರೆ ಎಲ್ಲಿಂದ ಪ್ರಾರಂಭಿಸಬೇಕು ಎಂದು ನನಗೆ ತಿಳಿದಿಲ್ಲ.
ಹ್ಮ್ ನಿನ್ನ ಉತ್ಸಾಹವನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು ಉದಯ್. ಆದರೆ ನೀನು ಪ್ರಾರಂಭಿಸುವ ಮೊದಲ ಹೆಜ್ಜೆಯ ಬಗ್ಗೆ ಮಾತನಾಡೋಣ.
ಹ್ಮ್ ಮೊದಲ ಹೆಜ್ಜೆ ಏನು ಮಾಯಾ?
ಇದು ಆಲ್ಗರಿದಮ್ ಅನ್ನು ರಚಿಸುತ್ತದೆ.
ಅರ್ಥವಾಯಿತು. ಆಲ್ಗರಿದಮ್ ಅನ್ನು ಹೊಂದಿದ್ದೇನೆ. ಮುಂದೇನು?
ಮುಂದೆ ನಿನ್ನ ಆಲ್ಗರಿದಮ್ ಅನ್ನು ಆಧರಿಸಿ ನೀನು ನಿಜವಾದ ಕೋಡನ್ನು ಬರೆಯಲು ಪ್ರಾರಂಭಿಸುತ್ತೀಯ. ಇಲ್ಲಿ ನಿನ್ನ ಆಲೋಚನೆಗಳು ಆಕಾರವನ್ನು ಪಡೆದುಕೊಳ್ಳುತ್ತದೆ.
ಹೋ, ಅದ್ಭುತವಾಗಿದೆ. ಆದರೆ ನನ್ನ ಕೋಡ್ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸದಿದ್ದರೆ?
ಒಳ್ಳೆಯ ಪ್ರಶ್ನೆ ಉದಯ್. ನಿನ್ನ ಕೋಡನ್ನು ನೀನು ರನ್ ಮಾಡಿದಾಗ ತಪ್ಪುಗಳು ಇದ್ದರೆ ಚಿಂತಿಸಬೇಡ. ಅದಕ್ಕಾಗಿ ನನ್ನ ಬಳಿ ಯೋಜನೆ ಇದೆ.
ಹ್ಮ್ ಏನು ಯೋಜನೆ?
ನಾನು ಡೀಬಗ್ ಮಾಡುವ ಪ್ರಕ್ರಿಯೆಯನ್ನು ಅನುಸರಿಸುತ್ತೇನೆ. ಮೊದಲಿಗೆ ಅದು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ನೋಡಲು ನಿನ್ನ ಕೋಡನ್ನು ರನ್ ಮಾಡು. ತಪ್ಪುಗಳು ಇದ್ದಲ್ಲಿ ನಿನ್ನ ಕೋಡ್ ಎಲ್ಲಿ ಸರಿಯಾಗಿ ನಡೆಸುತ್ತಿಲ್ಲ ಎಂಬುದನ್ನು ಕಂಡುಹಿಡಿ.
ಒಗಟನ್ನು ಬಿಡಿಸಿದಂತೆ.
ಹೌದು. ನಂತರ ರಹಸ್ಯವನ್ನು ಪರಿಹರಿಸುವಂತೆಯೇ ತಪ್ಪುಗಳ ಕಾರಣವನ್ನು ಗುರುತಿಸು. ಒಮ್ಮೆ ನೀನು ಅದನ್ನು ಲೆಕ್ಕಾಚಾರ ಮಾಡಿದ ನಂತರ ತಪ್ಪುಗಳನ್ನು ಸರಿಪಡಿಸಲು ಕೋಡನ್ನು ಸರಿಪಡಿಸು.
ಹೋ, ಹಾಗಾದರೆ ನೀನು ಮೊದಲ ಬಾರಿಗೆ ಎಲ್ಲ ತಪ್ಪುಗಳನ್ನು ಸರಿಪಡಿಸಲು ಸಾಧ್ಯವಾಗದಿದ್ದರೂ ಸಹ, ನೀನು ಸಾಧ್ಯವಾದಷ್ಟು ತಿದ್ದುಪಡಿಗಳನ್ನು ಸರಿಪಡಿಸಲು ಪ್ರಯತ್ನಿಸಬೇಕು.
ಉದಯ, ತಪ್ಪನ್ನು ಸರಿಪಡಿಸುವುದಾದರೆ ಇದನ್ನು ನೀನು ಮಾಡುತ್ತಿರಬೇಕು. ನೀನು ಒಂದನ್ನು ಬಗೆಹರಿಸಿದಾಗಲೆಲ್ಲ ನೀನು ಯಶಸ್ಸಿನ ಒಂದು ಹೆಜ್ಜೆ ಹತ್ತಿರವಾಗುತ್ತೀಯ. ಈಗ ಡೀಬಗ್ ಮಾಡಲು ಕೆಳಗಿನ ಚಟುವಟಿಕೆಯನ್ನು ಅಭ್ಯಾಸ ಮಾಡು.